ನಮಗ ಗೊತ್ತಿದ್ದ ಮಟ್ಟಿಗೆ ಪ್ರಾ ಆ ಬ್ರಹ್ಮರಂಧ್ರದಿಂದ ಪ್ರಾಣ ಬಿಟ್ಟವ್ರೆ ಏಕನಾಥ್ ಮಹಾರಾಜರು. ಬಹಳ ದೊಡ್ಡ ಜ್ಞಾನಿಗಳು. ಕೇಳ್ತಿಲ್ರಿ, ಎಂತ ಜ್ಞಾನಿಗಳಿದ್ರತ್ತಂದ್ರ ಕೇಳ್ತಿಲ್ರಿ, ಎಂತ ಜ್ಞಾನಿಗಳಿದ್ರತ್ತಂದ್ರ ಊರಾಗ ಎಲ್ಲಾರು ಕೂಡಿ ಮಾತಾಡಿರತ್ತ, ನೀವು ಏನ್ ಮಾಡ್ರಿ ಬಿಡುವಲ್ಲ, ಮಠದ ಹೊರಗೆ ಹಾಕಿದ್ವಿ ಬಿಡ್ಲಿಲ್ಲ, ಪಾಂಡುರಂಗನ ಗುಡಿ ಹೊರಗೆ ಹಾಕಿದ್ವಿ ಬಿಡ್ಲಿಲ್ಲ, ಮತ್ತೆ ಹೊರಗೆ ಹಾಕಿದ್ವಿ ಬಿಡ್ಲಿಲ್ಲ, ಮತ್ತ ಮನಿ ಮುಂದಾದ್ರೂ ಶುರು ಮಾಡಿದ ಇದನ್ನೇ ಬಿಡುವಲ್ಲ, ಇನ್ ಏನಾರ ಮಾಡ್ಬೇಕು. ಅದಕ್ಕೆಲ್ಲರೂ ಅಂದ್ರತ್ತ ಏಕನಾಥ ಮಹಾರಾಜ ಸಿಟ್ಟು ತರಿಸ್ರ, ಯಾರು ಸಿಟ್ಟು ತರಿಸ್ತಾರ ಅವ್ರಿಗೆ ಹತ್ತು ತೊಲಿ ಬಂಗಾರ ಹತ್ತು ಎಕರೆ ಜಮೀನ್ ಹತ್ತು ಬಹುಮಾನ ಇಟ್ರ. ಹತ್ತು ತೊಲಿ ಬಂಗಾರ ಹತ್ತು ಎಕರೆ ಜಮೀನ ದಾನ ಕೊಡ್ತೀವಂದ್ರು. ಅವ ದಿನ ನದಿ ಸ್ನಾನಕ್ಕೆ ಹೋಗ್ತಿದ್ದ. ಏಕನಾಥ ಮಹಾರಾಜರಂದ್ರ ಅಷ್ಟೇ ಜಾತಿಯಿಂದ ಬ್ರಾಹ್ಮಣ ಕುಲದಾಗ ಹುಟ್ಟಿದವರು, ಬಹಳ ನಿಮ್ಮ ನೇಮ ನಿಷ್ಠೆ, ಹ ಅಷ್ಟೇ ಸಂತರು ಶರಣರಿದ್ರವರು. ಹಿಂಗೆಲ್ಲ ಮಾಡುವಂತ ಸಂದರ್ಭದೊಳಗೆ ಏನಾಗ್ಬಿಟ್ಟಿತ್ತು ಅಂತಂದ್ರ ಯಾರಿಗೂ ಸಿಟ್ಟು ತರ್ಸಕ್ ಆಗ್ಲಿಲ್ಲ. ಕೊನೆಗೆ ನನ್ನಂತ ಒಬ್ಬ ದುಷ್ಟ ಮನುಷ್ಯ ಇದ್ದ, ಹತ್ತು ತೊಲಿ ಬಂಗಾರ ಹತ್ತು ಎಕರೆ ಜಮೀನು ಕೊಡ್ತಾರಂದ್ರ ಇಂಥ ಮಹಾತ್ಮನ ಮೇಲೆ ಮಾಡೋದನ್ರಿ, ಅದು ಬೇಕಾಗಿಲ್ಲ ಅವರಿಗೆ. ಯಾಕಂತಂದ್ರ ಕೇಳ್ತಿಲ್ರಿ, ಯಾವಾಗೂನು ಇಲಿ ಕನಸಿನಾಗ ಬೆಕ್ಕ ಬರ್ತಿರ್ತೈತಿ, ಹಂಗ ದುಷ್ಟರ ಕನಸಿನಾಗ ಏನ್ ಬರ್ತೈತಿ ಅಂದ್ರೆ ದುಷ್ಟ ಗುಣಗಳ ಬರ್ತಿರ್ತಾವ. ಅವನ್ನ ನಾನು ತರಿಸ್ತೀನಿ, ಸಿಟ್ಟು ಹೆಂಗ ಬರಂಗಿಲ್ಲ, ಮನುಷ್ಯ ಆದ್ಮೇಲೆ ಉಪ್ಪು ತಿಂದವ್ರಿಗೆಲ್ಲ ಸಿಟ್ಟು ಇರ್ಲೇಬೇಕು, ಸಿಟ್ಟು ತರಿಸ್ತೀನಿ ಅಂದ. ಹ್ಮ್ ನಾವ್ ಊಟ ಮಾಡಕ್ ಚರ್ಚೆ ಆಯ್ತಲ್ಲಿ, ಕೇಳ್ತಿಲ್ಲೋ? ಅವನ ಮಗ ಅಂದ, ನಾ ಅಂದೆ ಇಷ್ಟೆಲ್ಲ ಮಾಡ್ತಿ ಅಂದ್ಮೇಲೆ ಈಗ ಯಾಕಪ್ಪ ರಂಗಪ್ಪ? ಹ ನಾ ಅಂದೆ ಮುಂದಿನ ಸಲ ಬೇಕಾದ್ರೆ ರಾಮನವಮಿ ದಿನಾನೇ ಇಡುನು, ನಾನೇ ಬರ್ತೀನಿ ಬೇಕಾದ್ರೆ ಏಳು ದಿನ ನೋಡುನು ಅಂತಂದೆ. ಅವನ ಮಗ ಅಂದ, ಬ್ಯಾಡ್ರಿ ಅಪ್ಪ ಅವರ, ನಮ್ಗೆ ಎಷ್ಟು ನೀಗ್ತೈತಿ ಅಷ್ಟ್ ನಮ್ಮ ಮನೆ ಮುಂದೆ ಮಾಡ್ಕೊಂಡು ನಾವ್ ಆರಾಮಿರೋನು. ಆ ನೋಡ್ರಿ ಎಂಥ ಮಕ್ಕಳು ಹಡದ ನಾವು. ನಮ್ಮ ಮಕ್ಕಳು ಎಂತ ಅದಾವ, ಶಿರದ ಅಂಗಡಿಗೆ ಹೋಗ್ತಾವ, ಬಾರಿಗೆ ಹೋಗ್ತಾವ, ಡಾಬಾಕ್ ಹೋಗ್ತಾವ. ರಂಗಪ್ಪನ ಮಗನ ಊಟ ಮಾಡ್ಬೇಕು ಕೈ ಮುಗದತ್ತಾನ, ಬ್ಯಾಡ್ರಿ ಅಪ್ಪ ಅವ್ರು, ಯಾರು ಉಸಾಬರಿ ಮಾಡೋದ್ ಬ್ಯಾಡ್ರಿ, ನಮ್ಗೆ ಎಷ್ಟು ದೇವ್ರು ಕೊಟ್ಟಾನ ಅಟ್ ಒಳ್ಳೇದ್ ಮಾಡೋನು. ಹ ಒಂದ್ ದಿನ ಎಲ್ಲೇ ಹೂ ಒಂದ್ ಊರಿಗೆ ಬೆಂಕಿ ಹತ್ತಿತ್ತ, ಒಂದ್ ಊರಿಗೆ ಬೆಂಕಿ ಹತ್ತಿತ್ತ ಮಹಾರಾಜ್ ಹೇಳ್ರಿ ದೃಷ್ಟಾಂತ. ಒಂದ್ ಊರಿಗೆ ಬೆಂಕಿ ಹತ್ತಿದಾಗ ಅಗ್ನಿಶಾಮಕದವ್ರು ಬಂದು ಆರಿಸ್ತಿದ್ರತ್ತ, ನಿಮ್ಮಂತ ಹಿರಿಯರು ಬಂದು ಆರಿಸ್ತಿದ್ರತ್ತ, ಬೆಂಕಿ ಹಚ್ಚಾರ ಯಾರು ಹಚ್ಚಿದ್ರ. ಹ ಆದ್ರ ಆರ್ ಸಾವಿರ ಅಡಿಕೆ ಮಂದಿ ಇದ್ರ, ಟ್ಯಾಂಕರ್ ತಂದು ಆರಿಸ್ತಿದ್ರ, ಎಂತಕ್ಕೆ ಮಂದಿ ನಿಂತು ನೋಡಾರಿದ್ರ. ಎಷ್ಟ್ ಜಾತಿ ಇದ್ರಿ ಇಲ್ಲಿ? ಬೆಂಕಿ ಹಚ್ಚಿದೊಂದು ಜಾತಿ ಏನ್ರಿ, ಬೆಂಕಿ ಹಚ್ಚಿದೊಂದು ಜಾತಿ, ಆರ್ಸೋದೊಂದು ಜಾತಿ, ನಿಂತು ನೋಡುದೊಂದು ಜಾತಿ, ಮೂರ್ ಜಾತಿ ಅದಾವ ಇಲ್ಲಿ. ಹಾ ಅದರ ನಿಮ್ಗೊಂದು ಮಾತು ಹೇಳ್ತೀನಿ, ಪುರಾಣದಾಗ ನೀವು ಎಲ್ಲ ಕಡೆ ಹೇಳ್ತಿರ್ತೀರಿ, ನಿಮಗ್ ಬಾಳ ಹೇಳೋದು ಅವಶ್ಯಕತೆ ಐತೆ, ಯಾಕಂದ್ರೆ ನಿಮ್ ಪ್ರವಚನ ಬಾಳ ಇರ್ತಾವ ಎಲ್ಲ ಕಡೆ. ಹಾ ನಮ್ಮ ನಲ್ವತ್ತೈವತ್ತು ಮಠಗಳು, ನಮ್ಮ ಗುರುಗಳು ಕಟ್ಟಿದ ನೂರ ಅರವತ್ತ. ಹಾ ಯಾಕಂದ್ರ ನಮಗ ಬರೀ ನಮ್ಮ ಮಠಗಳಿಗೆ ಹೋಗ್ಯಾನ ನಮ್ಮ ಭಕ್ತರನ್ನ ಹೆಸರು ಮುಕ್ತ ಮಾಡೋದು ನಮಗ ಅದು తెలిವೆ, ನಮ್ದು ನಮಗ ನಿಗಲ್ದಟ್ಟಾಗಿದ್ದ ಪರಿಸ್ಥಿತಿ. ನೀವು ಎಕ್ದಮ್ ಫ್ರೀ ಅದಿರಿ ಇದ್ದಲು. ನಾವು ಕೆಲವು ಕೆಲಸ ನೀವು ಮಾಡ್ತಾ ಇದ್ರಿ. ಪ್ರಶಾಂತ್ ಬಾರ ಚಪ್ಪಾಳೆ ತಟ್ಟಿ ನಾವು ಬಹಳ ಅಭಿನಂದನೆ. ಹಾ ನೋಡ್ರಿ, ಸ್ವತಃ ಅವ್ರು ನನಗೆ ಫೋನ್ ಮಾಡಿ ಅಜ್ಜಾರ ನೀವು ಬರ್ಬೇಕ್ರಿ, ಅಪ್ಪ ಅವ್ರು ಬರ್ಬೇಕ್ರಿ, ಅದಕ್ಕೆ ನಾವು ವಜ್ರಾಡ ಕಾರ್ಯಕ್ರಮ ಪ್ರಿಂಟ್ ತೋರಿಸಿದೇವ್ರಿ ಸ್ವತಃ. ಅದು ಸುಳ್ಳು ಮಾಡಿ ಯಾಕೆ ಬಂದೆ ಅಂದ್ರ ಭಕ್ತಿಗೆ ತಾನೊಲಿದ ಭಗವಂತ, ಭಕ್ತಿಗೆ ತಾನೊಲಿದ ಅನ್ನುವಂತ ರೀತಿಯಲ್ಲಿ ನಮ್ಮ ರಂಗಪ್ಪನ ಭಕ್ತಿಗಾಗಿ ನಾನು ಏನ್ ಮಾಡಿದ್ರೆ ಇವತ್ತು ಮಹಾರಾಷ್ಟ್ರದೊಳಗಿರ್ತಕ್ಕಂಥ ಎಂತ ದೀಪೋತ್ಸವ ಕಾರ್ಯಕ್ರಮ, ಎಂತ ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾರ. ಇದ್ರ ನೂರು ಪಟ್ಟು ಜನ ಕೂಡಿರ್ತಾರ ಅಲ್ಲಿ. ಆದ್ರ ಅಲ್ಲಿ ನಮ್ಮ ಶಿಷ್ಯರೊಬ್ರನ್ನ ಕಳಿಸಿ ಇವತ್ತು ನಾ ಬೆನಕಟ್ಟಿಗೆ ಬರ್ಬೇಕಾದ್ರೆ ರಂಗಪ್ಪನ ಭಕ್ತಿಗಾಗಿ ನಾ ಬಂದಿದ್ದೀನಲ್ಲ ಹೊರತಾಗಿ ಬೇರೆ ಯಾವುದಕ್ಕಾಗಿ ಅಲ್ಲ. ನಿಮ್ಮೆಲ್ಲರೂ ನೋಡುವಂತ ಸೌಭಾಗ್ಯ. ಯಾಕಂದ್ರೆ ಬೆನಕಟ್ಟಿ ಅಂದ್ರೆ ಶರಣರ ನಾಡಿದು. ಈ ಊರಾಗ ಎಲ್ಲಿ ನೋಡಿದ್ರೆ ದೇವಸ್ಥಾನಗಳ ಕಾಣ್ತಾವ. ಹಾ ಗೊತ್ತಿರ್ಲಿ, ಊರಿದ್ದ ಮ್ಯಾಲ ಎಲ್ಲಾರು ಇರಾವ್ರಣ, ಮತ್ ಊರಾಗ ಹಂದಿದ್ರ ಊರ್ ಸ್ವಚ್ಛ ಇರ್ತೈತಿ, ಇದು ಗೊತ್ತಿರ್ಲಿ. ಇತ್ತಿಲೋ? ಹಾ ಅದಕ್ಕೆ ಏನಾಗ್ಬಿಡ್ತು, ಏನ್ ಮಾತು ಹೇಳ್ತಾ ಇದ್ದೆ ನಾನು? ಬೆಂಕಿ ಹತ್ತಿತ್ತಲ್ಲ, ಆರ್ ಸಾವಿರ ಆರಿಸ್ತಿದ್ರು, ಹತ್ ಸಾವಿರ ಅಂತ ಹಚ್ಚಿ ಹೋಗಿದ್ರು, ಆರ್ ಸಾವಿರ ಆರಿಸ್ತಿದ್ರು, ನಿಂತು ನೋಡೋರ್ ನೋಡ್ತಿದ್ರು. ಒಂದು ಪಕ್ಷ ಏನ್ ಮಾಡ್ತಿತ್ತ ರಾಯರ, ಹೋಗಿ ನೀರ್ನ್ಯಾಗ ಎತ್ತಿ ಮುಣಿಗ್ ಬಂದ ಹಿಂಗ್ ಸಿಡಿಸ್ತಿತ್ತ ತನ್ನ ಪಕ್ಕದಿಂದ ಚುಂಚಿನಿಂದ ಹಿಂಗ್ ಸ್ವಲ್ಪ ಸಿಡಿಸ್ತಿತ್ತು. ಅವಾಗ ನಿಮ್ಮಂತ ತಿಳಿದವ ಬಂದತ್ತ, ಏ ಆ ಅಗ್ನಿಶಾಮಕ ಫೈರ್ ಇದ್ರವ್ರು ಬಂದ ಕಿಸಿಂದ ಟ್ಯಾಂಕರ್ಲಿ ನೀರ್ ಹೊಡೆದ್ರು ಬೆಂಕಿ ಆರ್ವಲ್ದ. ಊರಾಗಿನ ಜನ ಟ್ರ್ಯಾಕ್ಟರ್ ತುಂಬ್ಕೊಂಡ್ ತಂದು ಹೊಡೆದ್ರ ನೀರ್ ಆರ್ವಲ್ದ, ಬಕೆಟ್ಲೆ ಗೊಜ್ರ ಆರ್ವಲ್ದ, ಕೊಡದ್ಲೆ ಗೊಜ್ರ ಆರ್ವಲ್ದ. ನೀ ಬರೀ ಚುಂಚಿನಾಗ ತಂದು ಸಿಡಿಸ್ತಿ, ಹೆಂಗ್ ಬೆಂಕಿ ಆರ್ತತಿ ನೀನ್ ಹುಚ್ಚದಿ ಅಂದ್ರತ್ತ. ಅವಾಗ ಪಕ್ಷ ಹೇಳ್ತತ್ತ, ನನಗ ಆರುದಿಲ್ಲ, ನನ್ನ ನೀರಿನಿಂದ ಆರುದಿಲ್ಲ ತನಗ್ ಗೊತ್ತೈತಿ, ಆದ್ರೆ ನಾಳೆ ಸತ್ತ ಮೇಲೆ ಅಲ್ಲಿ ಲೆಕ್ಕ ತಗೊಳ್ಳೋ ಒಬ್ಬದಾನ. ಏನತ್ತ, ಹಚ್ಚಿದವ್ರು ಯಾರು ಅನ್ನೋದು ಲೆಕ್ಕ ತಗೋತಾನ, ಆರ್ ಸಾವಿರ ಯಾರು ಅನ್ನೋದು ಲೆಕ್ಕ ತಗೋತಾನ, ನಿತ್ತು ನೋಡವ್ರು ಯಾರು ಅನ್ನೋದು ಲೆಕ್ಕ ತಗೋತಾನ. ಆದ್ರೆ ಈ ಮೂರು ಮಂದಿಯಾಗ ಶ್ರೇಷ್ಠ ಯಾರ್ರಿ? ಹಚ್ಚಿದವಂತೂ ಕನಿಷ್ಠ, ನಿತ್ ನೋಡೋರಂತೂ ಮಹಾಮೂರ್ಖರ. ಆರ್ ಸಾವಿರ ಶ್ರೇಷ್ಠ ಹೌದಿಲ್ರಿ? ಹ ಊರಿ ಬೆಂಕಿ ಐತೈತಿ. ಅದಕ್ಕ ಆ ಪಕ್ಷ ಹೇಳ್ತತ್ತ, ನಾಳೆ ಲೆಕ್ಕ ತಗೊಳ್ಳುವಾಗ ಹ ಆರ್ಬೇಕನ್ನೋದು ನನಗೆ ಆರಂಗಿಲ್ಲ ನನಗೆ ಗೊತ್ತದ ಕರೆ, ಆದ್ರೆ ಬೆಂಕಿ ಹಚ್ಚಿದವರು ನಿಂತು ನೋಡೋರ್ ಲಿಸ್ಟ್ನ್ಯಾಗ ಬರಬಾರ್ದು. ಪರಮಾತ್ಮ ಆರ್ ಸಾವಿರ ಲಿಸ್ಟ್ನ್ಯಾಗ ನನ್ನ ಹೆಸರು ಬರ್ಲತ್ತ ಈ ಕೆಲಸ ಮಾಡಾತೀನಿ ಅಂತ ಹೇಳ್ತತ್ತ. ಈ ಕೆಲಸ ಮಾಡ್ರಿ ಪುಣ್ಯಾತ್ಮರೇ. ನಮಗ್ ಮಾಡಕ್ ಆಗದೆ ಇದ್ರು ಇಂಥ ಒಳ್ಳೆ ಕೆಲಸ ಮಾಡೋರ್ಗೆ ನಮ್ಗೆ ಒಳ್ಳೇದ್ ಮಾಡ್ಲಿಕ್ ಮಾಡಂಗಾದ್ರೆ ಮಾಡೋಣ, ಮಾಡಂಗಾಗ್ಲಿಕ್ಕಂದ್ರೆ ಒಳ್ಳೇದ್ ಮಾಡೋರ್ಗೆ ಸಹಕಾರ ಕೊಡೋಣ, ಇಲ್ಲಾಂದ್ರೆ ಸುಮ್ಮನೆ ನಮ್ಮ ಮನ್ಯಾಗರೇ ಇರೋನು. ಬಹಳ ಪುಣ್ಯದ ಕೆಲಸ, ನಿಮ್ ಪುಣ್ಯ ಬರ್ತದ, ತಿಳಿತಿಲ್ರಿ? ಹ ನಿಮ್ಗೆ ಯಾರು ವರ್ಣನೆ ಮಾಡಂಗಾದ್ರೆ ಮಾಡ್ರಿ, ಮಾಡ್ಲಿಕ್ಕೆ ಬಿಡ್ರಿ, ಆದ್ರೆ ಇನ್ನೊಬ್ರು ನಿಂದ ಮಾಡ್ಬೇಡ. ನಿಮ್ಗೆ ಯಾರಿಗಾರ ನಮಸ್ಕಾರ ಮಾಡಂಗಾದ್ರೆ ಮಾಡ್ರಿ, ಮಾಡ್ಲಿಕ್ಕೆ ಬಿಡ್ರಿ, ಯಾರು ತಿರಸ್ಕಾರ ಮಾಡ್ಬೇಡ್ರಿ. ಹ? ಯಾಕಂದ್ರೆ ಸಕಲ ಪಾಪಗಳಲ್ಲಿ ಪರನಿಂದೆ ಅಧಿಕ, ಎಲ್ಲಾ ಪಾಪದೊಳಗೆ ಮಾಡಿದವ್ರ ಪಾಪ. ಹಾ ಹಂಗಾಗಿ ಏನಾಗಕತ್ತೈತಿ, ನಾವೆಟ್ಟು ಮಾತಾಡಕತ್ತಿಲ್ಲ, ಅಟ್ಟೆಲ್ಲ ರಂಗಪ್ಪದ ಏನಾರು ತಿಳಿಲಾರ್ದ ಮಾಡಿದ ತಪ್ಪೆಲ್ಲ ನಾಶ ಆಗತೈತಿ. ಅವ ಹಂಗ ಎತ್ತರಕ ಹೊಂಟಾನ, ಹಂಗ ಎತ್ತರಕ ಹೊಂಟಾನ ಅವ. ನಾವಿಲ್ಲೇ ಕೂತಿದ್ವಿ ಕಾಲ್ ತಳಗಾರ, ಕಾಲ್ ಜಗ ಕಾಲ್ ತಳಗ ಯಾವತ್ತು.
ಹ ಹೌದಿಲ್ಲ ಮತ್ತ? ಇರ್ಲಿ. ಅದಕ್ಕ ಏನಾಯ್ತು? ಅವಂದ ಸಿಟ್ಟು ತರಿಸ್ತೀನಿ, ಹೆಂಗ ಬರಂಗಿಲ್ಲ, ಉಪ್ಪು ತಿಂದವ್ರಿಗೆಲ್ಲ ಸಿಟ್ಟು ಬರ್ಲೇಬೇಕಂದ. ಹೊಳಿ ಹೋಗಿ ಏಕನಾಥ ಮಹಾರಾಜ ಸ್ನಾನ ಮಾಡಿ ಬರ್ತಿದ್ರು ಮುಂಜಾನೆ, ಬಾಯಿ ತುಂಬ ಎಲಿ ತಿಂದು ಬಾಯಾಗ ಹಿಡ್ಕೊಂಡು ನಿಂತ ಹಿಂಗ ಥೂ ಅಂತ ಉಗುಳಿ ಬಿಟ್ಟ ಮೋತಿ ಮ್ಯಾಗ, ಮೂರ್ತಿ ಮ್ಯಾಗ ಉಗುಳಿ ಬಿಟ್ಟ ಡೈರೆಕ್ಟ್. ನಾವ್ರಿ ಎಲ್ಲೇರ ಸುಮ್ ಸೈಡ್ ಉಗುಳಿ ಯಾರು ಉಗುಳ ಹಿಡಿದ್ರ ಕಣ್ಣಾಗೆ ನಂಬಿಕರ ಮನೆಗೆ ಮಗನ ಹತ್ ಕೇಳಬೇಕೆ ನಾವು. ಇಟ್ಟು ದಿಮಾಕ್ ದೇವ್ರ ಅಮಾಸಿ ಬಂದು ಕಾಯಿ ಕಾಣಲ್ಲ, ಇಟ್ಟು ದಿಮಾಕ್ದವ್ರ ಅದೇವು, ಹೌದಿಲ್ಲ ಮತ್ತ? ಹ ನೋಡ್ರಿ, ಪುರಮಾನುಷ ಮುದ್ದಮ ಎಲಿ ತಿಂದ ಅವನ ಮೋತಿ ಮ್ಯಾಲ ಡೈರೆಕ್ಟ್ ಉಗದಾನ. ಅವ ಹೊಳ್ಳಿ ಹೋಗಿ ಮತ್ತೆ ನದಿಗೆ ಸ್ನಾನ ಮಾಡಿ ಬಂದ, ಮತ್ತೆ ಉಗುಳಿ ಬಿಟ್ಟ, ಮತ್ತೆ ಸ್ನಾನ ಮಾಡಿ ಬಂದ, ಮತ್ತೆ ಉಗುಳಿ ಬಿಟ್ಟ, ಮತ್ತೆ ಸ್ನಾನ ಮಾಡಿ ಬಂದ, ಮತ್ತೆ ಉಗುಳಿ ಬಿಟ್ಟ, ಮತ್ತೆ ಸ್ನಾನ ಮಾಡಿ ಬಂದ. ಎಷ್ಟು ಸಲ ಮಾಡಿದ ಅಂದ್ರ ಒಂದ್ ನೂರ ಎಂಟು ಸಲ ಇವ್ ಉಗುಳಿದ. ಆ ಒಂದ್ ನೂರ ಒಂಬತ್ತನೇ ಸಲ ಸ್ನಾನ ಮಾಡಿ ಹೊಳ್ಳಿ ಬಂದ. ಯಾವ ಉಗುಳಿದ್ದಲ್ಲ ಅವನೇ ಅಂದ. ಏನಂದ ಅಂದ್ರ, ಪುಣ್ಯಾತ್ಮ, ನಾ ಬಹಳ ತಪ್ಪು ಮಾಡಿ, ನಿನ್ನಂತ ಜ್ಞಾನಿ, ನಿನ್ನಂತ ಪುಣ್ಯ ಕಾರ್ಯ, ಊರೆಲ್ಲ ಕೂಡ್ರ ಸಮಾಜ ಎಲ್ಲ ಕೂಡ್ರ ಆಗ್ಲಾರ್ದ ಕೆಲಸ ಒಬ್ಬನೇ ಮಾಡುವಂತ ಏಕನಾಥ ಮಹಾರಾಜರ ಸಾಮಾನ್ಯ ಜ್ಞಾನಿಗಳಲ್ಲ. ಅಂತ ಜ್ಞಾನಿ ನಿನಗ ನಾ ಯಾವುದೋ ಒಂದ್ ಹತ್ತು ಎಕರೆ ಜಮೀನ, ಒಂದ್ ಹತ್ತು ತೊಲಿ ಬಂಗಾರಕ್ಕಾಗಿ ಹ ಏನೋ ಎತ್ತನ ಮಾಡ್ರೆ ಎಲ್ಲರಿ ರೊಕ್ಕ ರೊಕ್ಕ ಸಿಗ್ತೈತಿ ಅಂದ್ರ ಆಗಲೇ ಹೇಳಿದಿನಲ್ಲ, ಹ ಅಂತದಕ್ಕಾಗಿ ನಾವು ನಿನಗೇನೋ ಆಸೆ ಪಟ್ಟ ನಾಶ ಆಗ್ತಕ್ಕಂಥದಕ್ಕೆ ಆಶಾ ಪಟ್ಟು ನಿನ್ನಂತ ಜ್ಞಾನಿ ಮೋತಿ ಮೇಲೆ ಉಗುಳಿಪ್ಪ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟ. ತಪ್ಪಾತ್ಪ, ನಾನು ಕ್ಷಮಾ ಮಾಡಂತ. ಅವ ಕೈ ಹಿಡಿದ ಎತ್ತಿದತ್ತ, ಯಪ್ಪ ನೀ ಏನ್ ತಪ್ಪು ಮಾಡಿ ಹೋಯಪ್ಪ ಅಂದತ್ತವ. ನೀ ನಾನು ತಪ್ಪು ಮಾಡಿಲ್ಲ, ನನ್ನ ಮೇಲೆ ಉಪಕಾರ ಮಾಡಿದಿ, ಆ ಉಪಕಾರ ಯಾವ ಜನ್ಮದಾಗ ತೀರ್ಸಿ ನನಗ ತಿಳಿವಲ್ಲ ಅಂದ್ರ ಏಕನಾಥ್ ಮಹಾರಾಜರು. ಉಗುಳಿದ ಒಂದತ್ತ, ನಾ ಏನ್ ಉಪಕಾರ ಮಾಡಿನ್ರಿ ನಿಮಗಂದತ್ತವ, ನಾ ಏನ್ ಉಪಕಾರ ಮಾಡಿನ್ರಿ ಅಂದತ್ತವ. ಅಂದಾಗಿ ಇವ ಹೇಳಿದತ್ತ ಏನತ್ತ, ಒಂದ್ ಸಲ ಸ್ನಾನ ಮಾಡ್ಬೇಕಂದ್ರ ಸಪ್ತ ಸಾಗರಾದಿ ಪರ್ಯಂತ ತೀರ್ಥ ಸ್ನಾನಾದಿ ಜಪಲಂ ಗುರು ರಂಗ್ರೇಪಯೋ ಬಿಂದು ಸಹಸ್ರಾಂಶೇನ ದುರ್ಬಲಂ. ಪರಮೇಶ್ವರ ಬರಿತಾನ, ಏಳು ಸಮುದ್ರದೊಳಗಿನ ಪುಣ್ಯ ಎಲ್ಲ ಕೂಡಿಸಿದ್ರೆ ಎಷ್ಟಾಗ್ತದ ತಿಳಿತಲೋ? ಒಂದು ಗುರುವಿನ ಪಾದ ತೊಳೆದು ಒಂದು ಹನಿ ತಗೊಂಡದ್ರ ಸಾವಿರ ಭಾಗ ಮಾಡೋದ್ರ ಸಮಾನ ಆಗುದಿಲ್ಲ ಅಂತ ಮಹಾತ್ಮರು ಬರ್ದಾರ. ಹ ತಿಳಿತಿಲೋ? ಅದಕ್ಕೆ ದಿನದಾಗ ಒಮ್ಮೆ ಸ್ನಾನ ಮಾಡ್ತಿದ್ದೆ ನಾನು ನದಿ ಸ್ನಾನ, ಇವತ್ತು ನಿನ್ನ ಆಶೀರ್ವಾದದಿಂದ ಒಂದು ನೂರ ಒಂಬತ್ತು ಸಲ ಸ್ನಾನ ಮಾಡಿನಿ ಅಂದ್ರ ನಿನ್ನ ಉಪಕಾರ ಯಾವ ಜನ್ಮದೊಳಗೆ ತೀರ್ಸಿಲ್ಲ ಅಂತತ್ತವ. ತಿಳಿತಿಲ್ಲ? ಬೈದವರೆನ್ನ ಬಂಧುಗಳೆಂಬೆ, ಜರಿದವರೆನ್ನ ಜನ್ಮ ಬಂಧುಗಳೆಂಬೆ, ಹೌದಿಲ್ಲ? ಅದಕ್ಕ ಈ ಕಾರ್ಯ ಸಾಮಾನ್ಯವಾದ ಕಾರ್ಯ ಅಲ್ಲ ಬಂಧುಗಳೇ. ಒಂದಿಷ್ಟು ಜನ ಕುಡ್ಕೊಂಡು ತಿಳಿತಿಲ್ರಿ, ಎಷ್ಟೋ ಜನ ಇವತ್ತು ಮಠಗಳ ಮನಿ ಮಾಡಾಕತ್ಯಾರ, ಮಠಗಳ ಮನಿ ಮಾಡಾಕತ್ಯಾರ. ಆದ್ರೆ ನಮ್ಮ ರಂಗಪ್ಪ ಆ ಈ ರಂಗಣ್ಣ ಏನ್ ಮಾಡತ್ತಾನ, ಮನಿನ ಮಠ ಮಾಡ್ಯಾನ ಅಂತ ಶಿಷ್ಯರ ಪಡೆದು ನಾವೆಷ್ಟು ಪುಣ್ಯವಂತರು ತಿಳ್ಕೊರಿ ಬಂಧುಗಳೇ. ಹ ಇರ್ಲಿ, ಅವನಿಗೆ, ಅವನ ಮಕ್ಕಳಿಗೆ, ಅವನ ವಂಶಕ್ಕೆ, ಅವನ ಊರಿಗೆ, ಈ ಭಾಗಕ್ಕ ರಂಗಪ್ಪನಂತ ಒಬ್ಬ ಪುಣ್ಯಾತ್ಮನಿಂದ ಈ ಭಾಗಕ್ಕ ಪರಮಾತ್ಮ ಸಂಪೂರ್ಣ ಸುಕಾಲವನ್ನು ಕೊಡ್ಲಿ ನಿಮ್ಗೆಲ್ಲರಿಗೆ. ಆ ಆಯುಷ್ಯ ಆರೋಗ್ಯದ ಜೊತೆಗೆ ಪ್ರತಿ ವರ್ಷ ಪ್ರಶಾಂತ್ ಮಹಾರಾಜರು, ಪ್ರತಿ ವರ್ಷ ಪ್ರಶಾಂತ್ ಮಹಾರಾಜರು ನಿಮ್ಗೆಲ್ಲರಿಗೂ ಪ್ರಸನ್ನ ಚಿತ್ತರಾಗುವಂತ.